ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello hello
Hello.
Hello Sir, ಒಂದು ಮಹೇ ಮಹೇಂದ್ರ ಜೀತೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ,
Hello. ಹೌದು ಸರ್. ಹೌದು ಹೌದು, ಹೇಳಿ.
ಮಾಡಲ್ ಎಷ್ಟಿದು?
ಅದು ಇಪ್ಪತ್ತ ಇಪ್ಪತ್ತೆರಡು.
ಇಪ್ಪತ್ತೆರಡ?
ಇಪ್ಪತ್ತೆರಡು ನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಇಪ್ಪತ್ತೆರಡು ನಾಲ್ಕು.
ಇಪ್ಪತ್ತೆರಡು ಮಾರ್ಚಾ?
ನಾಲ್ಕು ಒಂದು ಏಪ್ರಿಲ್.
ಓನರ್ಶಿಪ್ ಎಷ್ಟಿದೆ?
ಏಪ್ರಿಲ್ ಏಪ್ರಿಲ್ ಇಪ್ಪತ್ನಾಲ್ಕು ಏಪ್ರಿಲ್.
ಓಕೆ, ಓನರ್ಶಿಪ್ಪು?
ಸರ್, ಇಪ್ಪತ್ತೇಳು ಏಪ್ರಿಲ್ ಆಯಿತಾ, ಇಪ್ಪತ್ತೆರಡು ಏಪ್ರಿಲ್.
ಯಾವ್ದಿದು ಗಾಡಿ? ಜೀತೋ ತಾನೆ?
Jeeto super super Jeeto plus.
Jeeto plus.
ಹಾಂ.
ಹ್ಞೂ, ಓನರು?
ಒಂದು ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ. ಅಂದರೆ ಈಗ ಮಾರ್ಚ್ ಲಾಸ್ಟಿಗೆ ಇದಾಗ್ತದೆ, ಒಂದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗ್ತದೆ ಮಾರ್ಚ್ ಲಾಸ್ಟಿಗೆ.
ಹ್ಞೂ ಹ್ಞೂ ಹೌದಾ?
ಹಾಂ.
ಲೋ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹೇಳಿ.
ಲೋನ್ ಏನಾರು ಇದೆಯಾ ಲೋನು?
ಹಾಂ, ಲೋನ್ ಇದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡೋದು, ಲೋನ್ ಇಟ್ಟುಕೊಳ್ಳೋದಿಲ್ಲ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಹತ್ತೊಂಬತ್ತು ಸಾವಿರದ ಏಳ್ನೂರು.
ಹತ್ತೊಂಬತ್ತು ಸಾವಿರದ ಏಳ್ನೂರು ಅಷ್ಟೇನಾ?
ಅಥವಾ ಅಥವಾ ಹತ್ತೊಂಬತ್ತು ಏಳ್ನೂರು.
ಟೈರ್ಗಳನ್ನು?
ಏನು?
ಟೈರ್ಗಳು ಚೆನ್ನಾಗಿದಾವ?
ಟೈರ್ ಒಂದು ಐವತ್ತು ಪರ್ಸೆಂಟ್ ಇದೆ. ಸೆಕೆಂಡ್ ಟೈರ್ ಮುಟ್ಟಿಲ್ಲ, ಹಾಗೆ ಉಂಟು.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು?
ಅದು ಹಾಗೆ ಉಂಟು ಮುಟ್ಟಲಿಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಮಂಗಳೂರು.
ಯಾವುದು?
ಸುರತ್ಕಲ್ ಮುಕ್ಕ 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 ಮಂಗಳೂರು.
ಜಿಲ್ಲೆ ಯಾವುದು?
ಮಂಗಳೂರು ತಾಲೂಕು.
ಯಾವುದು?
ಮಂಗಳೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ನಾಲ್ಕು ನಲ್ವತ್ತಿದೆ ಲಾಸ್ಟು.
ನಾಲ್ಕು ನಲವತ್ತಾ?
ಹಾಂ.
ಮಾಡಲ್ ಎಷ್ಟು? ಎರಡು ಸಾವಿರದ ಇಪ್ಪತ್ತೆರಡಾ?
ಇಪ್ಪತ್ತೆರಡು. ಇಪ್ಪತ್ತೆರಡು ಒಂದು ಎರಡು ವರ್ಷ ಆಗಿಲ್ಲ, ಎರಡು ವರ್ಷ ಆಗಿಲ್ಲ.
ಇಪ್ಪತ್ತೆರಡು ಹೌದಾ?
ಏಪ್ರಿಲ್ಗೆ ಎರಡು ವರ್ಷ ಆಗ್ತದೆ.
ನಾಲ್ಕು ನಲವತ್ತು ಫೈನಲ್?
ಫೈನಲ್ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡುವ, ನಿಮ್ಮ ನಿಮ್ಮ ಜನ ಬಂದರೆ ಯಾರು
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ನಿಮ್ಮ ಮಾಡುವ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.